Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಹಳ್ಳಿಯಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ನನ್ನ ದಿನಚರಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು ಅಜ್ಜಿ, ತಾತ, ಮೊಮ್ಮಗಳು, ನಾನು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅಜ್ಜಿ ಎಲೆ ಅಡಿಕೆ ಹಾಕ್ಕೊತಿದ್ರು, ಹಾಗೆ ನನಗೂ ಸ್ವಲ್ಪ ಕೊಡಜ್ಜಿ ಅಂತ ಹೇಳಿದೆ. ಹಾಗಾಗಿ ಅಡಿಕೆ ಮತ್ತು ಎಲೆ ಸುಣ್ಣವನ್ನು ಕೊಟ್ಟರು. ನನಗೆ ಎಲೆ ಅಡಿಕೆ ಹಾಕ್ಕೊಂಡ್ರೆ ತಲೆ ತಿರುಗ್ದಂಗೆ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಯಾವಾಗೂ ಹಾಕೋಲ್ಲ, ಅಪರೂಪ ಹಾಕೋದು. ಅದು ನಮ್ಮ ಅಜ್ಜಿ ಹಾಕೋ ಹಾಕೋ ಅಂತ ಒತ್ತಾಯ ಮಾಡಿದಾಗ ಹಾಕ್ಕೊತೀನಿ. ಇವತ್ತು ಯಾಕೋ ನಮ್ಮ ಅಜ್ಜಿ ಹೇಳಿಲ್ಲ, ಆದರೂ ನನಗೆ ಹಾಕ್ಕೋಬೇಕು ಅನ್ನಿಸ್ತು. ಹಾಗಾಗಿ ಅದಕ್ಕೆ ಸಕ್ಕರೆ ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ, ತಲೆ ಸುತ್ತು ಬರೋದಿಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಹಾಕ್ಕೊಂಡು ಯಾರ ನಾಲ್ಗೆ ಜಾಸ್ತಿ ಕೆಂಪಾಗಿದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ನಮ್ಮ ಅಜ್ಜಿ ನಾಲ್ಗೆನೇ ತುಂಬ ಕೆಂಪಾಗಿದೆ ಫ್ರೆಂಡ್ಸ್. ಇದೇ ರೀತಿಯೇ ಮಾತಾಡಿಕೊಂಡು ತಮಾಷೆ ಮಾಡಿಕೊಂಡು ಕೂತ್ಕೊಂಡಿದ್ವಿ. ಅಲ್ಲಿ ಆಚೆ ಮದುವೆ ಆಗಿತ್ತಲ್ವ, ಮದುಮಗನ್ನ ಕರ್ಕೊಂಡು ಡ್ಯಾನ್ಸನ್ನು ಹಾಡಿಸ್ತಾಯಿದ್ರು ಅವ್ರ ಫ್ರೆಂಡ್ಸ್ ಎಲ್ಲ. ಹಾಗೆ ನನ್ನ ಮಗಳು ಆಚೆ ಹೋಗೋಣ ಬಾ ಅಮ್ಮ, ಅಲ್ಲಿ ಹಾಡೆಲ್ಲ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ಲು. ಅವಳಿಗೂ ತೋರಿಸ್ಕೊತ ಕೂತ್ ನಿಂತ್ಕೊಂಡಿದ್ದೆ ಫ್ರೆಂಡ್ಸ್. ಅಲ್ಲಿ ಕೂಡ ಮದುಮಗನ್ನ ತಮಾಷೆ ಮಾಡಿಕೊಂಡು ಫ್ರೆಂಡ್ಸ್ ಅವ್ರ ಫ್ರೆಂಡ್ಸ್ ಎಲ್ಲ ಡ್ಯಾನ್ಸ್ ಎಲ್ಲ ಹಾಡಿಕೊಂಡು ತುಂಬ ಖುಷಿ ಖುಷಿಯಾಗಿ ಇದ್ದರು. ಅಲ್ಲಿ ಅವರು ಡ್ಯಾನ್ಸ್ ಆಡ್ತಿದ್ರೆ ಇಲ್ಲಿ ನನ್ನ ಮಗಳು ಕೂಡ ಡ್ಯಾನ್ಸ್ ಆಡ್ತಾಯಿದ್ಲು ಫ್ರೆಂಡ್ಸ್. ಅದನ್ನು ಸ್ವಲ್ಪ ಹೊತ್ತು ತೋರಿಸ್ಕೊಂಡು ಬಂದು ಮಲ್ಕೊಂಡ್ಬಿಟ್ವಿ ನಾವು. ಮತ್ತು ನೆಕ್ಸ್ಟ್ ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ದೆ ನಾನು. ಬೇಗ ಎದ್ಬಿಟ್ಟು ನೀರು ಬಂದಿತ್ತು ಫ್ರೆಂಡ್ಸ್. ನಮ್ಮ ತಾತ ಬೇಗನೆ ನೀರು ಹಿಡಿತಾ ಇದ್ದರು. ಹಾಗೆ ತುಂಬ ತುಂಬಿ ಕೊಡಿ ತಾತ, ನಾನು ಎತ್ಕೊಂಡೋಗಿ ಹಾಕ್ತೀನಿ ಅಂತ ಹೇಳಿದೆ. ಹಾಗಾಗಿ ತುಂಬಿ ತುಂಬಿ ಕೊಡ್ತಾಯಿದ್ರು ಫ್ರೆಂಡ್ಸ್. ನೋಡಿ, ನನ್ನ ಮಗ ಎದ್ದಿರಲಿಲ್ಲ, ಹಾಗಾಗಿ ನಾನೇ ವಿಡಿಯೋ ಮಾಡಿಕೊಂಡು ನೀರನ್ನು ತುಂಬ್ತಾ ಇದ್ದೀನಿ. ನನ್ನ ಮಗ ಎದ್ದಿದ್ರೆ ನನಗೆ ವಿಡಿಯೋ ಮಾಡಿಕೊಡ್ತಾನೆ ಫ್ರೆಂಡ್ಸ್ ಸ್ವಲ್ಪ. ನನ್ನ ಮಗ ಎದ್ದಿಲ್ಲ, ಹಾಗಾಗಿ ನಾನೇ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಬಕೆಟೆಲ್ಲ ತುಂಬಿಸ್ದೆ, ನೀರೆಲ್ಲ ತುಂಬಿಸ್ಬಿಟ್ಟು ನಾವು ಸ್ನಾನ ಮಾಡೋದಕ್ಕೆ ಹಂಡೆಯಲ್ಲಿ ನೀರು ಕಾಯಿಸ್ತೀವಿ. ಆ ಹಂಡೆಗೂ ಕೂಡ ನೀರನ್ನು ತುಂಬಿಸಿದ್ದೀನಿ ಫ್ರೆಂಡ್ಸ್. ತುಂಬಿಸ್ಬಿಟ್ಟು ಅದನ್ನು ಕ್ಯಾಪನ್ನು ಮುಚ್ಚಿಬಿಟ್ಟು ಇನ್ನೇನು ಒಲೆ ಹಚ್ಬಿಟ್ರೆ ನೀರು ಕಾಯುತ್ತೆ. ಮಕ್ಕಳೆಲ್ಲ ಎದ್ದ ಮೇಲೆ ಸ್ನಾನ ಮಾಡಿಸ್ಕೊತೀನಿ. ಈಗ ನೋಡಿ ಫ್ರೆಂಡ್ಸ್, ಮನೆ ಒಳಗಡೆ ಕುಡಿಯೋದಕ್ಕೆ ನೀರನ್ನು ಈ ರೀತಿ ಹಂಡೆಯಲ್ಲಿ ಹಾಕ್ತೀವಿ. ಇದನ್ನು ಕೂಡ ತೊಳೆದ್ಬಿಟ್ಟು ಇಟ್ಬಿಟ್ಟು ಅದಕ್ಕೂ ನೀರು ತುಂಬಿಸಿ ಪ್ಲೇಟನ್ನು ಮುಚ್ಚಿಬಿಟ್ಟು ಬಂದೆ. ಈಗ ನನ್ನ ಮಗ ಎದ್ದ ಫ್ರೆಂಡ್ಸ್. ನಾನು ಪಾತ್ರೆ ಉಜ್ತಿದ್ದೆ, ಅಮ್ಮ ವೀಡಿಯೋ ಮಾಡಿಕೊಡ್ತೀನಿ ಕೊಡಮ್ಮ ಮೊಬೈಲು ಅಂತಂದ. ಅಲ್ಲಿದೆ ನೋಡಪ್ಪ, ತಗೊಂಡು ಮಾಡು ಅಂತ ಹೇಳಿದೆ. ಅವನೇ ಫ್ರೆಂಡ್ಸ್ ವೀಡಿಯೋ ಮಾಡಿರೋದು. ಸ್ವಲ್ಪ ನನಗೆ ವೀಡಿಯೋ ಮಾಡೋದಕ್ಕೆ ಅವನೇ ನನಗೆ ಹೆಲ್ಪ್ ಮಾಡೋದು, ಇನ್ಯಾರೂ ಮಾಡೋದಿಲ್ಲ. ನೋಡಿ ಫ್ರೆಂಡ್ಸ್, ಈಗ ರಾತ್ರಿ ಊಟ ಮಾಡಿರೋ ಪಾತ್ರೆ ಎಲ್ಲ ಹಾಗೆ ಇಟ್ಟಿದ್ವಿ. ಬೆಳಗ್ಗೆ ಎದ್ಬಿಟ್ಟು ನೀರು ಬರ್ತಿತ್ತಲ್ವ, ಹಾಗಾಗಿ ಇವಾಗೇನೆ ತೊಳ್ಕೊಂಬಿಡೋಣ, ಕ್ಲೀನ್ ಆಗುತ್ತೆ ಅಂತ ಅಂದ್ಬಿಟ್ಟು ಪಾತ್ರೆ ತೊಳ್ಕೊತಿದ್ದೆ. ನನಗೆ ನೀರು ಜಾಸ್ತಿ ಇರಬೇಕು ಫ್ರೆಂಡ್ಸ್ ಕೆಲಸ ಮಾಡುವಾಗ, ಆಗ ಪಟ ಪಟ ಮಾಡಿಬಿಡ್ತೀನಿ. ಇಲ್ಲ ಅಂತಂದರೆ ಪಾತ್ರೆ ಉಜ್ಜೋದಕ್ಕೆ ಇಷ್ಟ ಆಗೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ನೀರು ಬರ್ತಾ ಇತ್ತಲ್ಲ, ಹಾಗಾಗಿ ಬೇಗ ಬೇಗ ಕೆಲಸಗಳನ್ನು ಮಾಡ್ಕೊಂಬಿಟ್ಟೆ. ಪಾತ್ರೆ ಎಲ್ಲ ಉಜ್ಜಿ ತೊಳೆದ್ಬಿಟ್ಟು ತೊಗೊಂಡು ಬಂದು ಒಳಗಡೆ ಇಟ್ಟು ಆಮೇಲೆ ಗ್ಯಾಸ್ ಕಟ್ಟೆಯನ್ನು ಒರೆಸ್ಕೊಳೋಣ ಅಂತ ಅಂದ್ಬಿಟ್ಟು ಬಂದೆ ಫ್ರೆಂಡ್ಸ್. ಈಗ ನೋಡಿ, ಗ್ಯಾಸ್ ಕಟ್ಟೆಯನ್ನು ನೀಟಾಗಿ ಒರೆಸ್ಕೊಂಡು ಗ್ಯಾಸ್ ಸ್ಟೌವನ್ನು ಕೂಡ ಒರೆಸಿ ಇಟ್ಬಿಟ್ಟು ಈಗ ಸ್ವಲ್ಪ ನೆಲನೂ ಒರೆಸ್ಕೊಂಬಿಡೋಣ, ಹಾಗೆ ನೀರು ಬರುವಾಗ ಎಲ್ಲ ಕೆಲಸ ಮಾಡ್ಕೊಂಬಿಟ್ರೆ ಆಮೇಲೆ ಫ್ರೀ ಆಗಿಬಿಡ್ತೀವಿ ಅಂತ ಅಂದ್ಬಿಟ್ಟು ಬೇಗ ಬೇಗ ನೆಲನೂ ಕೂಡ ಒರೆಸ್ಕೊಂಬಿಟ್ಟೆ ಫ್ರೆಂಡ್ಸ್. ಹಳ್ಳಿ ಅಂದಮೇಲೆ ಸ್ವಲ್ಪ ಧೂಳಿದ್ದೇ ಇರುತ್ತೆ ಫ್ರೆಂಡ್ಸ್. ಅಮ್ಮು ಡಸ್ಟ್ ಅಲರ್ಜಿ ಜಾಸ್ತಿ ಆಗುತ್ತೆ, ಹಾಗಾಗಿ ಅವಳು ಹೇಳೋಕ್ಕಿಂತ ಮೊದಲೇ ನೆಲ ಒರೆಸ್ಕೊಂಬಿಡೋಣ ಅಂತಂದ್ಬಿಟ್ಟು ಬೇಗ ಬೇಗ ನೆಲನ ಒರೆಸ್ಕೊಂಡೆ. ಹೀಗೆ ಪಟಪಟ ಅಂತ ಕೆಲಸ ಎಲ್ಲ ಮಾಡಿಕೊಂಡು ಅಜ್ಜಿ ತಾತನಿಗೆ ಟೀ ಮಾಡಿಕೊಟ್ಟು ತಿಂಡಿನೂ ಮಾಡಿಬಿಟ್ಟೆ ಫ್ರೆಂಡ್ಸ್. ಮತ್ತು ಮದುವೆ ಮನೆಯವರು ಶಾಸ್ತ್ರ ಇದೆ ಮಾಡೋದು ಬನ್ನಿ ಅಂತ ಕರೆದಿದ್ರು, ಹಾಗಾಗಿ ಹೋಗಿದ್ದೆ. ನಾವು ಹೋಗೋ ಅಷ್ಟೊತ್ತಿಗೆ ಶಾಸ್ತ್ರ ಎಲ್ಲ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಅಂದರೆ ಮದುವೆ ಆದ ಮರುದಿನ ಮತ್ತೆ ಗಂಡು ಹೆಣ್ಣಿಗೆ ಅರಿಶಿನವನ್ನು ಹಚ್ಬಿಟ್ಟು ಹಿಟ್ಟು ಅದು ಇದು ಎಲ್ಲ ತಗೊಂಡು ಬಂದು ಹೋ ಹಚ್ಬಿಟ್ಟು ಹೋಕ್ಳಿಯನ್ನು ಹಾಡ್ತಾರೆ ಫ್ರೆಂಡ್ಸ್. ಅದನ್ನೇ ಇಲ್ಲಿ ಹಾಡ್ತಾ ಇರೋದು. ಮತ್ತು ಒಂದು ಬಟ್ಟೆಯಲ್ಲಿ ತೊಟ್ಟಿಲನ್ನು ಇಟ್ಬಿಟ್ಟು ಅದರೊಳಗಡೆ ಬೊಂಬೆಯನ್ನು ಇಟ್ಬಿಟ್ಟು ಅದಕ್ಕೆ ಒಂದು ಹೆಸರನ್ನು ಇಟ್ಬಿಟ್ಟು ಈ ರೀತಿ ತೊಟ್ಲನ್ನು ತೂಗ್ತಾರೆ. ಮತ್ತು ಇವರಿಗೆ ಸ್ನಾನವನ್ನು ಮಾಡಿಸ್ಬಿಟ್ಟು ಬೇರೆ ಬಟ್ಟೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ ಫ್ರೆಂಡ್ಸ್. ಆಮೇಲೆ ನಾನು ಮನೆಗೆ ಬಂದೆ. ಮನೆಗೆ ಬಂದು ಅಡುಗೆ ಎಲ್ಲ ಮಾಡ್ಕೊಂಡು ಕೂತ್ಕೊಂಡೆ. ಟೈಮ್ ಆಗೇ ಬಿಡ್ತು, ರಾತ್ರಿ ಆಯಿತು ಫ್ರೆಂಡ್. ಊಟ ಎಲ್ಲ ಮಾಡಿಕೊಂಡು ಅಜ್ಜಿ ಜೊತೆಗೆ ಮಾತಾಡಿಕೊಂಡು ಕೂತಿದ್ದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ.